ದರ್ಶನ್ಗೆ ನಾನೊಬ್ಳೇ ಹೆಂಡತಿ, Pavithra Gowda ಅಲ್ಲ, ಹೀಗಂತ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ವಿಜಯಲಕ್ಷ್ಮಿ ಅವರು ಪತ್ರ ಬರೆದಿದ್ದಾರೆ. ಇನ್ನೊಂದು ಕಡೆಯಲ್ಲಿ darshan ಕೊಲೆ ಮಾಡೋ ಕಟುಕ ಅಲ್ಲ ಅಂತ ಒಂದು ತಿಂಗಳಾದ ಮೇಲೆ ಸುಮಲತಾ ಅವರು ಮೌನ ಮುರಿದಿದ್ದಾರೆ. darshan ಮಾಡಿದ್ದು ಸರಿ ಅಂತಿರೋ ನಟಿಯರ ಮೇಲೆ ರೇಣುಕಾಸ್ವಾಮಿ ತಾಯಿ ಕೂಡ ಇವತ್ತು ಸಿಟ್ಟು ಹೊರಹಾಕಿದ್ದಾರೆ. ಇದೆಲ್ಲದರ ಬಗ್ಗಿನ ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸ್ತೀವಿ.
ಈ ಚಿತ್ರನಟನ ಪತ್ನಿಗೆ
ದರ್ಶನ್ಗೆ ನಾನೊಬ್ಬಳೇ ಹೆಂಡತಿ, Pavithra Gowda darshan ಹೆಂಡತಿ ಅಲ್ಲ. ಇದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ darshan ಪತ್ನಿ ವಿಜಯಲಕ್ಷ್ಮಿ ಕಳಿಸಿರುವ ಪತ್ರದ ಸಾರಾಂಶ. ವಿಜಯಲಕ್ಷ್ಮಿ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಪತ್ರ ಬರೆಯಲು ಕಾರಣ ಜೂನ್ 11ರಂದು darshan ಬಂಧನ ಆದಾಗ ಕೊಟ್ಟಿದ್ದ ಹೇಳಿಕೆ.
ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಾಸ್ವಾಮಿ ಅಂತ ಹೇಳಿ 33 ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ.
ಚಿತ್ರನಟನ ಪತ್ನಿಗೆ ಅನ್ನೋ ಕಮಿಷನರ್ ಅವರ ಈ ಒಂದು ಹೇಳಿಕೆ ವಿಜಯಲಕ್ಷ್ಮಿ ಅವರ ನಿದ್ದೆ ಕೆಡಿಸಿತ್ತು. ಕೊಲೆ ಕೇಸ್ ಜೊತೆಗೆ darshan ಎರಡನೇ ಮದುವೆ ಆಗಿದ್ದಾರೆನ್ನೋದು ದರ್ಶನ್ಗೆ ಮುಳುವಾಗಬಹುದು ಅಂತ ಆಲೋಚನೆ ಮಾಡಿದ್ರು. ಅದಕ್ಕೆ ಸುದೀರ್ಘವಾದ ಪತ್ರಾನೂ ಬರೆದ್ರು ವಿಜಯಲಕ್ಷ್ಮಿ darshan.
ಆತ್ಮೀಯ ಸರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನನ್ನ ಪತಿ darshan ಹಾಗೂ ಕೆಲವರನ್ನ ನಿಮ್ಮ ಇಲಾಖೆ ಬಂಧಿಸಿ 2 ವಾರ ಕಳೆದಿದೆ. ನಮ್ಮ ನ್ಯಾಯಾಂಗದ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಕಾನೂನು ತನ್ನದೇ ಆದ ಮಾರ್ಗವನ್ನ ತೆಗೆದುಕೊಳ್ಳುತ್ತೆ ಎಂದು ನಾನು ನಂಬುತ್ತೇನೆ. ಆದಾಗ್ಯೂ ಪ್ರಕರಣದ ಆರೋಪಿತೆ ಪವಿತ್ರ ಅವರ ಹೆಸರನ್ನು ಸೂಕ್ತವಾಗಿ ದಾಖಲಿಸಲು ಕೋರಿ ಈ ಪತ್ರವನ್ನ ಬರೆಯುತ್ತಿದ್ದೇನೆ. ಶ್ರೀಮತಿ Pavithra Gowda ಇವರು ಮೊದಲ ಆರೋಪಿಯಾಗಿದ್ದು, ಇವರೇ ಮಾಸ್ಟರ್ ಮೈಂಡ್ ಎಂದು ಕೇಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಇದು ನಿಜವಾಗಿರಬಹುದು. ಆದ್ರೆ Pavithra Gowda ದರ್ಶನ್ಗೆ ಕೇವಲ ಸ್ನೇಹಿತೆ ಅಷ್ಟೇ. Pavithra Gowda ನನ್ನ ಪತಿ ದರ್ಶನ್ಗೆ ಹೆಂಡತಿ ಅಲ್ಲ. ಹೆಂಡತಿ ಅಲ್ಲ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರುತ್ತಿದ್ದೇನೆ. Pavithra Gowda ಬರೀ ಸ್ನೇಹಿತೆ ಅಷ್ಟೇ, ಪತ್ನಿಯಲ್ಲ ಅನ್ನೋದನ್ನ ನೀವು ದಯವಿಟ್ಟು ಗಮನಿಸಬೇಕು. ನಾನು ಕಾನೂನುಬದ್ಧವಾಗಿ ವಿವಾಹವಾದ ಏಕೈಕ ಪತ್ನಿ. ನಮ್ಮ ಮದುವೆ ಧರ್ಮಸ್ಥಳದಲ್ಲಿ 19/5/2003ರಂದು ನಡೆದಿದೆ. ನೀವು ಮಾಧ್ಯಮವನ್ನ ಉದ್ದೇಶಿಸಿ ಆರಂಭದಲ್ಲಿ ತಪ್ಪಾಗಿ Pavithra Gowdaಳನ್ನ darshan ಶ್ರೀಮತಿ ಎಂದು ಸಂಬೋಧಿಸಿದ್ದೀರಿ. Pavithra Gowda ಅವರು darshan ಶ್ರೀನಿವಾಸ್ ಪತ್ನಿ ಅನ್ನುವ ನಿಮ್ಮ ಹೇಳಿಕೆಯನ್ನ ಆಧರಿಸಿ ಕರ್ನಾಟಕದ ಗೌರವಾನ್ವಿತ ಗೃಹ ಸಚಿವರು ಪುನರುಚ್ಚರಿಸಿದ್ದಾರೆ. ಇದನ್ನ ಆಧರಿಸಿ ರಾಷ್ಟ್ರೀಯ ಮಾಧ್ಯಮಗಳು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ darshan ಹಾಗೂ ಪತ್ನಿ Pavithra Gowda ಬಂಧನ ಎಂಬ ಸುದ್ದಿಯನ್ನ ಪ್ರಕಟಿಸಿದ್ದಾರೆ. ನಾನು ಅವರ ಏಕೈಕ ಕಾನೂನುಬದ್ಧವಾಗಿ ವಿವಾಹವಾದ ಹೆಂಡತಿ ಮತ್ತು ನನ್ನ ಮಗ ವಿನೀಶ್ darshan ಆಗಿರುತ್ತಾನೆ. ಭವಿಷ್ಯದಲ್ಲಿ ಯಾವುದೇ ಕಾನೂನಾತ್ಮಕ ಸಮಸ್ಯೆ ಅಥವಾ ಗೊಂದಲವನ್ನ ಸ್ವೀಕರಿಸಲು ನಾನು ಸಿದ್ಧಳಿಲ್ಲ.
ಶ್ರೀಮತಿ Pavithra Gowda Sanjay Singh ಅವರನ್ನ ಮದುವೆ ಆಗಿದ್ದು ಅವರಿಗೂ ಮಗಳಿದ್ದಾಳೆ. ಆದುದರಿಂದ ನಾನು ನಿಮ್ಮನ್ನ ಒಮ್ಮೆ ಪೊಲೀಸ್ ದಾಖಲೆಗಳಲ್ಲಿ Pavithra Gowda ಅವರನ್ನ darshan ಪತ್ನಿ ಎಂದು ನಮೂದಿಸಬಾರದೆಂದು ಮನವಿ ಮಾಡುತ್ತೇನೆ. Pavithra Gowda ಅವರನ್ನ darshan ಪತ್ನಿ ಎಂದು ತಪ್ಪಾಗಿ ನಮೂದಿಸಿದ ಪೊಲೀಸ್ ದಾಖಲೆಗಳಿಂದ ನನಗೆ ಭವಿಷ್ಯದಲ್ಲಿ ಯಾವುದೇ ತೊಂದರೆಯಾಗಬಾರದು. ಇದರಿಂದ ಯಾವುದೇ ರೀತಿಯ ಸಮಸ್ಯೆಗಳನ್ನ ಎದುರಿಸಲು ನಾನು ಬಯಸುವುದಿಲ್ಲ. ಕಾನೂನು ಅಥವಾ ಇತರ ರೀತಿಯಲ್ಲಿ Pavithra Gowdaಳನ್ನು ಹೆಂಡತಿ ಎಂದು ಹೆಸರಿಸಬಾರದು. ಇಂತಿ ವಿಜಯಲಕ್ಷ್ಮಿ darshan.
ಇದಿಷ್ಟು ವಿಜಯಲಕ್ಷ್ಮಿ darshan ನಾನೇ ಹೆಂಡತಿ, Pavithra Gowda ಅಲ್ಲ ಅಂತ ಪತ್ರ ಬರೆದಿದ್ದಾರೆ. ಇನ್ನು darshan ವಿಷಯದಲ್ಲಿ darshan ತಾಯಿ ಸುಮಲತಾ ಅಂಬರೀಶ್ ಇಲ್ಲಿವರೆಗೂ ಮಾತೇ ಆಡಿರಲಿಲ್ಲ. ಆದ್ರಿವತ್ತು ಸುಮಲತಾ darshan ನನ್ನ ಮಗ, ನಾನು ಅವನ ತಾಯಿ, ಅವನು ತಪ್ಪು ಮಾಡಿಲ್ಲ ಅಂತ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ರು. ಜೊತೆಗೆ darshan ಪ್ರಕರಣದ ಬಗ್ಗೆನೂ ಸುಮಲತಾ ಇವತ್ತು ಮೌನ ಮುರಿದು ಮಾತಾಡಿದ್ರು.
darshan ಅವರ ತಾಯಿ ಆಗಲಿ, ತಮ್ಮ ಆಗಲಿ, ಅವರ ಪತ್ನಿ ವಿಜಯ ಆಗಲಿ, ಖಂಡಿತ ಅವರೂ ಯಾವ ರೀತಿ ಕುಗ್ಗಿದ್ದಾರೆ ಅನ್ನೋದು ನನಗೆ ಪರ್ಸನಲ್ ಆಗಿ ಗೊತ್ತಿದೆ. ನಾವೆಲ್ಲರೂ ಒಂದು ಶಾಕಲ್ಲೇ ಇದ್ವಿ, ಒಂದು ನೋವನ್ನ ನಾವು ಅನುಭವಿಸ್ತಾ ಬಂದಿದ್ವಿ. ಖಂಡಿತ I respect the law. ಕಾನೂನಕ್ಕಿಂತ ನಾವು ಯಾರು ದೊಡ್ಡವರಲ್ಲ. ಕಾನೂನು ಏನು ಹೇಳುತ್ತೆ ನಾವು ಕೇಳಲೇಬೇಕಾಗತ್ತೆ, ತಲೆ ಬಾಗ್ಲೇಬೇಕಾಗತ್ತೆ. ಕಂಡಂತ darshan ಅವ್ರೆಲ್ರಿಗೂ ಒಂದು ಹೆಲ್ಪ್ ಮಾಡುವಂಥ ಒಂದು ನೇಚರು. ಅವನ ಒಂದು ಮಗನಾಗಿ ನಾನು ನೋಡ್ಕೊಂಡು ಬಂದಿದ್ದೀನಿ. ಒಬ್ಬ ತಾಯಿಯಾಗಿ ನಾನು ಖಂಡಿತ ನನ್ನ ಮಗ ಈ ರೀತಿ ಮಾಡಿರಲ್ಲ ಅಂತ ನನಗನ್ನಿಸ್ತಾ ಇದೆ. ನನಗೂ ನೋವಾಗಿದೆ ಅದನ್ನು ನೋಡಿ. ಆ ತಾಯಿ ಅಳೋದು, ಆ ಪತ್ನಿಯ ಒಂದು ಪರಿಸ್ಥಿತಿ ನೋಡಿ ಎಲ್ರಿಗೂ ಹೃದಯ ಒಂಥರ ಎದೆ ಒಡೆದು ಹೋಗಿರೋವಂಥ ವಿಚಾರವೇ. ಆದರೆ ಇದನ್ನು ಯಾರು ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ, ಯಾರೆಲ್ಲ ಸೇರಿ ಮಾಡಿದ್ದಾರೆ, ಇದರಲ್ಲಿ ಹಲವಾರು ವಿಚಾರಗಳು ಇನ್ನೂ ನಮ್ಮ ಮುಂದೆ ಬರಬೇಕಾಗಿದೆ.
ಸುಮಲತಾ ಬೆನ್ನಲ್ಲೇ ನಟಿ ತನಿಷಾ ಕುಪ್ಪಂಡ darshan ಮಾಡಿದ್ದು ಸರಿ ಅಂದ್ರು. ಆದ್ರೆ ಇಷ್ಟು ದಿನ ಯಾಕೆ ಎಲ್ಲರೂ ಸುಮ್ಮನಿದ್ರಿ ಅಂತ ಸಿಟ್ಟು ಹೊರಹಾಕಿದ್ರು ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ.
ಇನ್ಸ್ಪಿರೇಷನ್ ಅಂತ ಅನ್ಕೊಂಡಿರುವಂತಹ darshan ಸರ್ ಜೈಲ್ನಲ್ಲಿ ಇದ್ದಾರೆ, ಅಲ್ಲಿ ಅವರ ಒಂದು ಜೀವನನ ಕಳೀತಾ ಇದ್ದಾರೆ ಅನ್ನೋದಕ್ಕೆ ತುಂಬಾ ದುಃಖ ಆಗುತ್ತೆ. ಮಗು ಇವಾಗ ಹುಟ್ಟಿದ ಮೇಲೆ ತಂದೆ ಎಲ್ಲಿ ಅಂತ ಕೇಳಿದ್ರೆ ಆ ಹೆಂಡತಿ ಏನ್ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಹೇಳಿದೆ, ಆ ಥರದೊಂದು ಸನ್ನಿವೇಶದಲ್ಲಿ ಇಂಥದ್ದೊಂದು ಕ್ಯಾರೆಕ್ಟರ್ ಇರುವಂತ ಹಸ್ಬೆಂಡ್ ಇತ್ತು ಅಂತಂದ್ರೆ ಅಂತ ಒಂದು ತಂದೆಯ ಮುಖನ ಮಗು ನೋಡದೇ ಇರೋದೇ ಒಳ್ಳೇದು ಅಂತ ನನಗನ್ಸುತ್ತೆ.
ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಬೋದಾಗಿತ್ತು, ಕಾನೂನಿತ್ತು. ಅವ್ರು ಏನು ಶಿಕ್ಷೆ ಕೊಟ್ಟಿದ್ರು ನಾವು ಅನುಭವಿಸ್ತಿದ್ವಿ, ಅವನು ಅನುಭವಿಸ್ತಿದ್ದ. ಅದು ಬಿಟ್ಟು ಈ ಥರ ಭೀಕರವಾಗಿ ಹತ್ಯೆ ಮಾಡೋ ಅಂಥ ಅವಶ್ಯಕತೆ ಅವ್ರಿಗೆ ಇದ್ದಿದ್ದಿಲ್ಲ. ಬೇಕಾದಷ್ಟು ದಾರಿ ಇತ್ತು. ಆದರೂ ಕೂಡ ಇವರು ಇಷ್ಟೊಂದು ಹತ್ಯೆ ಮಾಡಿ ಅವನಿಗೆ ಕೊಲ್ಲೋ ಅಂಥ ಇದು ಇರಲಿಲ್ಲ.
ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಹಾಗೆ darshan ಬಗ್ಗೆ ಸುಮಲತಾ ಅವರು ಅನಿಸಿಕೆ ಹಂಚಿಕೊಂಡ್ರು. ರೇಣುಕಾಸ್ವಾಮಿ ತಾಯಿ ಮಗನ ಸಾವಿನ ನೋವಲ್ಲಿ ಮಾತಾಡುತ್ತಿದ್ದಾರೆ. ಅಂತಿಮವಾಗಿ ಪೊಲೀಸರು ತನಿಖೆ, ಕಾನೂನು ಯಾವುದು ಸರಿ ಅನ್ನೋದನ್ನ ನಿರ್ಧರಿಸುತ್ತೆ. Bureau report, News18.
ಇಲ್ಲಿ ಎಷ್ಟು ಸುಲಭವಾಗಿ ರೇಣುಕಾಸ್ವಾಮಿಯ ಕೊಲೆಯ ವಿಚಾರವನ್ನು ಕೂಡ ಒಬ್ಬ ನಟಿ ಸಮರ್ಥನೆ ಮಾಡಿಕೊಂಡಂತಹ ರೀತಿಯನ್ನು ನಾವು ತನಿಷಾ ಅವರು ಮಾತಾಡಿದಂಥ ರೀತಿಯನ್ನು ಗಮನಿಸಿದಾಗ ಅಂಥ ಮಗು ಅಂಥ ಅಪ್ಪನ ಮುಖ ನೋಡದಿರೋದೇ ಒಳ್ಳೇದು ಅಂತ ಹೇಳೋದಕ್ಕೆ ಇವ್ರು ಯಾರು ಅನ್ನುವಂಥ ಪ್ರಶ್ನೆ ಇದ್ದೇ ಇರುತ್ತೆ. ಯಾಕಂದರೆ ಕೊಲೆ ಮಾಡುವ ಅಧಿಕಾರವನ್ನು ಇವ್ರಿಗೆ ಯಾರು ಕೊಟ್ಟಿದ್ದಾರೆ? ಇವ್ರಿಗೆ ಯಾರು ಈಗ ಗಲ್ಲಿಗೇರಿಸೋದಕ್ಕೂ ಕೂಡ ಒಂದು ಕಾನೂನು ಇದೆ. ಗಲ್ಲಿಗೇರಿಸಬೇಕು ಅಂದ್ರೂ ಕೂಡ ಒಂದು ಕ್ರಿಮಿನಲ್ ಅಪರಾಧಗಳಿದ್ದಂಥ ಸಂದರ್ಭದಲ್ಲಿ ಮಾತ್ರ ಗಲ್ಲಿಗೇರಿಸುತ್ತೆ ಸರ್ಕಾರ. ಆದರೆ ಕೊಲೆ ಮಾಡಿದನ್ನು ಕೂಡ ಈ ಸ್ವರೂಪದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು ನಮ್ಮ ನಟಿಯರು ಅನ್ನುವಂಥದ್ದು ನಿಜಕ್ಕೂ ವಿಪರ್ಯಾಸ. ಆದರೆ ಈ ಕೊಲೆ ಕೇಸಲ್ಲಿ ಇವ್ರು ಏನೇ ಹೇಳ್ಕೊಂಡ್ರು ಕೂಡ darshan ಮತ್ತು ಗ್ಯಾಂಗ್ಗೆ ಜೈಲೂಟ ಫಿಕ್ಸ್ ಆಗಿದೆ. darshan ಸೇರಿ ಎಲ್ಲ 17 ಆರೋಪಿಗಳನ್ನ ಜುಲೈ 18ರವರೆಗೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಒಪ್ಪಿಸಿದೆ. ಈ ಮಧ್ಯೆ ಪೊಲೀಸರು ಕೋರ್ಟ್ಗೆ 15 ಅಂಶಗಳ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನು ಕೂಡ ಹಾಕಿದ್ದಾರೆ. ಆ 15 ಅಂಶಗಳಲ್ಲಿ ಏನೆಲ್ಲ ಆರೋಪ ಮಾಡಿದ್ದಾರೆ ಪೊಲೀಸರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
darshan ಗ್ಯಾಂಗ್ಗೆ ಮತ್ತೆ 14 ದಿನ ಜೈಲೂಟ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿ ಜೈಲು ಸೇರಿದ್ದ ನಟ darshan ಹಾಗೂ ಆತನ ಗ್ಯಾಂಗ್ಗೆ ಮತ್ತೆ ಜೈಲೂಟ ಫಿಕ್ಸ್ ಆಗಿದೆ. ಬಂಧಿತರಾಗಿದ್ದ 17 ಆರೋಪಿಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ವಿಚಾರಣೆ ನಡೆಸಿದ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶರು ಎಲ್ಲ ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿಯನ್ನ ಜುಲೈ 18ರವರೆಗೆ ವಿಸ್ತರಣೆ ಮಾಡಿ ಆದೇಶಿಸಿದ್ರು.
ಜಾಮೀನು ಸಲ್ಲಿಸಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮಾಹಿತಿ. ಯಾವ ಮಾಹಿತಿ ಅಂದ್ರೆ ಯಾವ್ಯಾವ ರೀತಿ ತನಿಖೆ ನಡೆದಿದೆ, ಯಾರ್ಯಾರು ಸಾಕ್ಷಿಗಳಿದ್ದಾರೆ, ಯಾವ್ಯಾವ ಮಹಜರ್ಗಳು ನಡೆದಿವೆ. ಹಾಗಾಗಿ ಮಾಹಿತಿ ಇಲ್ಲದೆ ಇರೋ ಕಾರಣ ನಾವು ಜಾಮೀನು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸ್ವಲ್ಪ ತಡ ಆಗ್ತಿತ್ತು. ನಮಗೆ ಬೇಕಾದಷ್ಟು ನಮಗೆ ತನಿಖಾ ಮಾಹಿತಿ ದೊರಕಿದ್ದಲ್ಲಿ ನಾವು ಜಾಮೀನು ಅರ್ಜಿಯನ್ನ ಇನ್ನೂ ಕೆಲವೊಂದಷ್ಟು ಆರೋಪಿಗಳಿಗೆ ಸಲ್ಲಿಸೋರಿದ್ದೇವೆ.
ಜಾಮೀನಿಗೆ ಅರ್ಜಿನೇ ಹಾಕದ darshan ವಕೀಲರು. ದರ್ಶನ್ಗೆ ಇವತ್ತೇ ಜಾಮೀನು ಸಿಗುತ್ತೆ ಅನ್ನೋ ಥರ ಅಭಿಮಾನಿಗಳು ಖುಷಿ ಪಡ್ತಿದ್ದಾರೆ. ಆದ್ರೆ ದರ್ಶನ್ಗೆ ಜಾಮೀನು ಕೊಡಿ ಅಂತ ವಕೀಲರೇ ಅರ್ಜಿ ಹಾಕಿಲ್ಲ. darshan ಅಷ್ಟೇ ಅಲ್ಲ, ಯಾವೊಬ್ಬ ಆರೋಪಿಗಳ ಪರಾನೂ ವಕೀಲರು ಜಾಮೀನಿಗೆ ಅರ್ಜಿ ಹಾಕಿಲ್ಲ. ಇನ್ನು ಕೋರ್ಟ್ಗೆ ಇವತ್ತು ಕಾಮಾಕ್ಷಿಪಾಳ್ಯ ಪೊಲೀಸರು ತನಿಖೆಗೆ ಸಂಬಂಧಪಟ್ಟಂತೆ ಕೆಲವು ಅಂಶಗಳನ್ನ ಉಲ್ಲೇಖಿಸಿ ವರದಿ ಸಲ್ಲಿಸಿದ್ದಾರೆ. ಈ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಸುಮಾರು 15 ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. A1 ಆರೋಪಿಯಿಂದ A17 ಆರೋಪಿವರೆಗೆ ಕೊಲೆ ಮತ್ತು ಸಾಕ್ಷಿ ನಾಶಪಡಿಸಿ ಕಾನೂನಿನ ಮೇಲೆ ಕಿಂಚಿತ್ತೂ ಗೌರವ ಇಲ್ಲದೆ ವರ್ತನೆ ತೋರಿದ್ದಾರೆ. ಎಲ್ಲ ಆರೋಪಿಗಳು ಭೌತಿಕ ಮತ್ತು ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷ್ಯಗಳನ್ನ ಈಗಾಗಲೇ ನಾಶಪಡಿಸಿದ್ದಾರೆ. ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನ ಪರಿಶೀಲನೆಗೆ ಕಳುಹಿಸಿದ್ದು ವರದಿ ಸಂಗ್ರಹಿಸಿ ಹೆಚ್ಚಿನ ತನಿಖೆ ಮಾಡಬೇಕು.
ಆರೋಪಿಗಳ ಕೃತ್ಯದಲ್ಲಿ ಅವರ ಸಂಪೂರ್ಣ ಪಾತ್ರದ ಬಗ್ಗೆ ಹೆಚ್ಚಿನ ವಿಷಯ ತಿಳಿಯಬೇಕಾಗಿದೆ. ಪ್ರಕರಣದಲ್ಲಿ ಈವರೆಗೆ 83.65 ಲಕ್ಷ ವಶಕ್ಕೆ ಪಡೆದಿದ್ದು, ಹಣದ ಮೂಲದ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಬೇಕು. ರವಿಶಂಕರ್, ಕಾರ್ತಿಕ್ ಹಾಗೂ ನಿಖಿಲ್ ಐಡೆಂಟಿಫಿಕೇಶನ್ ಪೆರೇಡ್ ಮಾಡಬೇಕಾಗಿದೆ. ಕೃತ್ಯಕ್ಕೆ ಬಳಸಿದ್ದ ಹಾಗೂ ಮೃತದೇಹ ವಿಲೇವಾರಿ ಮಾಡಿದ್ದ ವಾಹನಗಳನ್ನ ಆರ್ಟಿಒ ಮೂಲಕ ಪರಿಶೀಲನೆ, ವಾಹನ ಮಾಲೀಕರನ್ನ ಪತ್ತೆ ಹಚ್ಚಿ ಮೂಲ ಮಾಲೀಕರ ವಿಚಾರಣೆ ನಡೆಸಬೇಕಾಗಿದೆ. ಆರೋಪಿಗಳ ಮೊಬೈಲ್ಗಳನ್ನ ರಿಟ್ರೀವ್ ಮಾಡಿ ಹೈದರಾಬಾದ್ನ ಸಿಎಫ್ಎಸ್ಎಲ್ಗೆ ರವಾನಿಸಲಾಗಿದ್ದು, ವರದಿಗಾಗಿ ಕಾಯಲಾಗಿದೆ. ಕೆಲವು ಆರೋಪಿಗಳ ಹಾಗೂ ಸಾಕ್ಷಿಗಳ ಮೊಬೈಲ್ ಫೋನ್ಗಳನ್ನು ರಿಟ್ರೀವ್ ಮಾಡಿ ಸಿಎಫ್ಎಸ್ಎಲ್ಗೆ ರವಾನಿಸುವುದು, ಟಿವಿಆರ್ಗಳನ್ನ ರಿಟ್ರೀವ್ ಮಾಡಿ ಎಫ್ಎಸ್ಎಲ್ಗೆ ಕಳುಹಿಸಬೇಕು. ಆರೋಪಿಗಳು ಕೃತ್ಯಕ್ಕೆ ಮೊದಲು ಹಾಗೂ ನಂತರ ಹಲವರ ಸಂಪರ್ಕ, ಅವರನ್ನ ವಿಚಾರಣೆ ಮಾಡಿ ಸಾಕ್ಷ್ಯನಾಶದ ಬಗ್ಗೆ ಹೇಳಿಕೆ ಪಡೆಯಬೇಕು. ಆರೋಪಿಗಳು ಪ್ರಭಾವಿಗಳು ಹಾಗೂ ಹಣಬಲ ಮತ್ತು ಅಭಿಮಾನಿ ಬಳಗವನ್ನ ಹೊಂದಿದ್ದು, ಇನ್ನು ಹಲವಾರು ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಾಕ್ಷ್ಯಗಳನ್ನ ಸಂಗ್ರಹಿಸಬೇಕು. ಪ್ರಕರಣದ ಸಾಕ್ಷಿದಾರರುಗಳಿಗೆ ಬೆದರಿಕೆ ಹಾಕುವ ಮತ್ತು ವ್ಯವಸ್ಥಿತ ರೀತಿಯನ್ನ ಸಾಕ್ಷ್ಯನಾಶಪಡಿಸುವ ಸಾಧ್ಯತೆ ಇದೆ. ಆರೋಪಿಗಳು ಬೇರೆಯವರ ಹೆಸರಿನ ಸಿಮ್ ಉಪಯೋಗಿಸಿದ್ದು, ಮೂಲ ಸಿಮ್ ಮಾಲೀಕರುಗಳ ಹೇಳಿಕೆ ಪಡೆಯಬೇಕಾಗಿದೆ. ಇನ್ನು ಹಲವು ಪ್ರತ್ಯಕ್ಷ ಮತ್ತು ಪರೋಕ್ಷ ಸಾಕ್ಷಿಗಳ ವಿಚಾರಣೆ ಮಾಡಿ ಹೇಳಿಕೆ ಹಾಗೂ ಕಲಂ 164 ಅಡಿ ಹೇಳಿಕೆಗಳನ್ನ ಪಡೆಯಬೇಕಾಗಿದೆ. ಪೊಲೀಸರು ಸುಮಾರು 15 ಅಂಶಗಳ ರಿಮ್ಯಾಂಡ್ ಅಪ್ಲಿಕೇಶನ್ ಕೋರ್ಟ್ಗೆ ಸಲ್ಲಿಸಿ darshan ಅಂಡ್ ಗ್ಯಾಂಗ್ ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಮನವಿ ಮಾಡಿದ್ರು. ವಿಚಾರಣೆ ನಡೆಸಿದ 24ನೇ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶರು ನಟ darshan ಸೇರಿದಂತೆ 17 ಆರೋಪಿಗಳಿಗೆ ಮತ್ತೆ 14 ದಿನ ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಿಸಿದ್ದಾರೆ. ಅಲ್ಲಿಗೆ darshan ಅಂಡ್ ಗ್ಯಾಂಗ್ ಇನ್ನು 14 ದಿನ ಪರಪ್ಪನ ಅಗ್ರಹಾರ ಜೈಲಲ್ಲೇ ಮುದ್ದೆ ಮುರಿಯಬೇಕಾಗಿದೆ. Muniraju, crime bureau, News18 Bengaluru.
Mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವಂತಹ ಹಗರಣ ಈಗಾಗಲೇ ರಾಜ್ಯದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಮುಖ್ಯಮಂತ್ರಿಯವರ ಕುಟುಂಬಕ್ಕೂ ಕೂಡ ಮೂಡಾ ಸೈಟ್ ಹಂಚಿಕೆ ಆಗಿರುವಂತಹ ಒಂದು ಹಗರಣದ ಲೇಪ ಅಂಟಿಕೊಂಡಿದೆ. ಆದ್ರೆ ಇವತ್ತು ಮೂಡಾ ಸೈಟ್ ಹಂಚಿಕೆ ವಿಷಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮೌನ ಮುರಿದಿದ್ದಾರೆ. ಮೂಡಾದವರೇ ನಮ್ಮ ಜಮೀನನ್ನು ನುಂಗಿದ್ದು ನನಗೆ 62 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತಿದ್ದಾರೆ. ಆದರೆ ಬಿಜೆಪಿಯವರು ಮೊದಲು ನೀವು ಸಿಬಿಐಗೆ ಇದರ ತನಿಖೆಯನ್ನು ವಹಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು 60 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಹಾಗಾದ್ರೆ.
3 ಎಕರೆ 16 ಗುಂಟೆಗೆ 60 ಕೋಟಿ ಆಗುತ್ತೆ, ಸೈಟ್ ಬೇಡ, ಪರಿಹಾರ ಕೊಡ್ಲಿ. ಇದು ಹಗರಣ ಹಗರಣ ಅಂತಿರೋರಿಗೆ ಸಿಎಂ ಎಸೆದಿರೋ ಓಪನ್ ಚಾಲೆಂಜ್. ಮೈಸೂರಿನ ಮೂಡಾ ಹಗರಣ ರಾಜ್ಯ ರಾಜಕಾರಣದಲ್ಲಿ ಹಚ್ಚಿರೋ ಕಿಚ್ಚು ತೀವ್ರವಾಗ್ತಲೇ ಹೋದಂತೆ ಸಿಎಂ ಕೊಂಚ ಗರಂ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪತ್ನಿ ಬದಲಿ ನಿವೇಶನ ಹೆಸರಲ್ಲಿ ಸೈಟ್ ಪಡೆದಿದ್ದಾರೆ ಅನ್ನೋ ವಿಚಾರ ಬಯಲಾಗ್ತಿದ್ದ ಹಾಗೆ ಬಿಜೆಪಿ ಪ್ರಬಲ ಅಸ್ತ್ರವನ್ನಾಗಿಸಿಕೊಂಡಿದೆ. ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದು ಇಡೀ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಪಟ್ಟು ಹಿಡಿದಿದೆ.
ಬ್ರಹ್ಮಾಂಡ ಭ್ರಷ್ಟಾಚಾರ ಖಂಡಿಸಿ ಮೂಡ ಕಚೇರಿ ಎದುರು ಪ್ರತಿಭಟನೆಯ ಕಹಳೆ ಮೊಳಗಿಸಿದ ಕೇಸರಿ ಪಡೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದೆ. ಇಂದು ಮೈಸೂರಿನ ಮೂಡ ಕಚೇರಿಗೆ ಮುತ್ತಿಗೆ ಹಾಕಲು ಹೊರಟ ಬಿಜೆಪಿ ಕಾರ್ಯಕರ್ತರನ್ನ ಮಹಾರಾಜ ಕಾಲೇಜು ಬಳಿಯೇ ಪೊಲೀಸರು ವಶಕ್ಕೆ ಪಡೆದರು. ಇದೇ ವೇಳೆ ಉಳಿಸಿ ಉಳಿಸಿ ಮೂಡ ಉಳಿಸಿ ಎಂದು ಕಾರ್ಯಕರ್ತರು ಘೋಷಣೆ ಹಾಕಿದ್ರು. ಮೂಡ ಹಗರಣ ಮುಚ್ಚಿ ಹಾಕೋದಕ್ಕೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದೆ ಬಿಜೆಪಿ ಬಳಗ. ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸುತ್ತಿದ್ದಾರೆ ಕೇಸರಿ ಕಲಿಗಳು.
ಮೈಸೂರಿನಲ್ಲಿ ಮೂಡ ಹಗರಣ ಬಯಲಿಗೆ ಬಂದಿದೆ. ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬದವರೇ ಶಾಮೀಲಾಗಿರುವಂತಹದ್ದು, ಮುಖ್ಯಮಂತ್ರಿಗಳ ಕೈವಾಡ ಇರುವಂತಹದ್ದು ಮುಖ್ಯಮಂತ್ರಿಗಳ ಕಣ್ಮುಂದೆ ಇದು ನಡೆದಿದೆ. ಈ ಎಲ್ಲ ಹಗರಣಗಳನ್ನ ಬಯಲು ಮಾಡಿ ಒಂದು ಕ್ಷಣ ನೀವು ಅಧಿಕಾರದಲ್ಲಿ ಮುಂದುವರಿಯುವಂತಹ ನೈತಿಕ ಹಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಆಗಲಿ, ಉಪಮುಖ್ಯಮಂತ್ರಿ ಶಿವಕುಮಾರ್ ಆಗಲಿ ಅಧಿಕಾರದಲ್ಲಿ ಮುಂದುವರಿಯುವಂತಹ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ.
ಹಿಂದೆ ಈ ಜಮೀನು ಅಕ್ವೈರ್ ಆಗಿತ್ತು. ಅಕ್ವೈರ್ ಆದಮೇಲೆ ಅದನ್ನು ಡಿನೋಟಿಫೈ ಮಾಡಿದ್ದಾರೆ. ಯಾರು ಒತ್ತಡದ ಮೇಲೆ ಮಾಡಿದ್ರೋ ಗೊತ್ತಿಲ್ಲ. ಲೇಔಟು, ಪಾರ್ಕು ಇವೆಲ್ಲ ಮಾಡಿದ್ದಾರೆ. ಇಲ್ಲೇ ಹಲವಾರು ಸಂಶಯಗಳು ಮೂಡ್ತೈತೆ. ಯಾಕಂದರೆ ಒಂದ್ಸರಿ ಡಿನೋಟಿಫೈ ಆದಮೇಲೆ ಅದನ್ನು ಮುಟ್ಟೋ ಅಧಿಕಾರ ಯಾವುದೇ ಮೂಡಾಗೆ ಇರಲ್ಲ.
ಅತ್ತ ಮೈಸೂರಿನಲ್ಲಿ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ರೆ, ಇತ್ತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಮಾಡುವುದಕ್ಕೆ ಕೆಲಸ ಇಲ್ಲ, ಆರ್ಎಸ್ಎಸ್ ಹೇಳ್ದಂಗೆ ಮಾತಾಡ್ತಿದ್ದಾರೆ, ನಮ್ಗೆ ಸೇರಿದ 3 ಎಕರೆ 16 ಗುಂಟೆ ಆಕ್ರಮಿಸಿಕೊಂಡಿದ್ದಾರೆ, ಇದರ ಪರಿಹಾರವಾಗಿ 60 ಕೋಟಿ ಕೊಟ್ಟು ಬಿಡ್ಲಿ ಎಂದಿದ್ದಾರೆ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಾಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು 3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅಂತ ಕೊಟ್ಬಿಡ್ಲಿ. 60 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ. ಹಾಗಾದ್ರೆ 3 ಎಕರೆ 16 ಗುಂಟೆನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು. ಅವರೇ ಒಪ್ಕೊಂಡಿದ್ದಾರೆ, ಮೂಡ ಮೀಟಿಂಗ್ ನಲ್ಲಿ ತಪ್ಪು ಮಾಡ್ಬಿಟ್ಟಿದೀವಿ ಅಂತ ಒಪ್ಕೊಂಡಿದ್ದಾರೆ. ನಾವು 50-50 ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಅಪ್ಪ, ಓನ್ಲಿ 50, ನಮ್ಗೆ 3 ಎಕರೆ 16 ಗುಂಟೆನೇ ಕೊಡಬೇಕು, ಲ್ಯಾಂಡ್ ಟು ಲ್ಯಾಂಡ್. ನಾವು ಆಗ್ಲಿ ಆಯ್ತಪ್ಪ 50-50 ಅಂತ ಇದ್ದೀರಿ, 50-50ನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ. ಅಕ್ಟೋಬರ್ 23ರಲ್ಲಿ ನಾವು 50-50 ರದ್ದು ಮಾಡಿ ಅಂತ ಬರೆದ್ಬಿಟ್ಟಿದ್ದಾರೆ ಮಿನಿಸ್ಟ್ರು, ಇವರೇ ಬರೆದ್ಬಿಟ್ಟಿದ್ದಾರೆ. ಇದು ಬರದೇ ಹೋದ್ರು ಕೂಡ ಹೇಳ್ತೀನಿ ನಾನು, ನಮಗೆ 62,000 ಕೋಟಿ, 62 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ, ಮಾರ್ಕೆಟ್ ಪ್ರೈಸ್. ಬಿಜೆಪಿ ಅವರಿಗೆ ಏನೂ ವಿಷಯ ಇಲ್ಲ. ಅವರು RSS ಏನ್ ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ, ಗೊತ್ತಾಯ್ತಾ? RSSನವರ ಇವ್ರಿಗೆ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? ಈ ಸೈಟ್ ಕೊಟ್ಟದ್ದು ಯಾವಾಗ? 2021ನೇ ಇಸ್ವಿ. ಯಾರು ಇದ್ರ ಅಧಿಕಾರದಲ್ಲಿದ್ರು? ಬಿಜೆಪಿ ಅವರು. ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ಮತ್ತೆ ಇದು ರಾಜಕೀಯ ಆರೋಪ. ಈಗ ನೀವೇ ಹೇಳಿಯಪ್ಪ, ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ಹಾಗಾದ್ರೆ ಏನಿದು ಮೂಡ ಹಗರಣ ಅಂತ ನೋಡೋದಾದ್ರೆ, 20-8-1997ರಂದು ಸಿಎಂ ಪತ್ನಿ ಹೆಸರಲ್ಲಿದ್ದ ಜಮೀನನ್ನ ಮೂಡಾ ನೋಟಿಫೈ ಮಾಡಿತ್ತು. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3.1 ಎಕರೆ ಭೂಮಿಯನ್ನ ನೋಟಿಫೈ ಮಾಡಿತ್ತು. ಅದನ್ನ ದೇವನೂರು ಮೂರನೇ ಹಂತ ಬಡಾವಣೆ ಅಭಿವೃದ್ಧಿಗೆ ಅಧಿಸೂಚನೆ ಹೊರಡಿಸಲಾಗಿತ್ತು. ಭೂಮಿ ನೀಡಿದ್ದರಿಂದ 1997ರಲ್ಲೇ 3,24,700 ರೂಪಾಯಿ ವೈಯಕ್ತಿಕ ಅವಾರ್ಡನ್ನ ಸಿಎಂ ಪತ್ನಿ ಪಾರ್ವತಿ ಮೂಡಾದಿಂದ ಸ್ವೀಕರಿಸಿದ್ರು. ಬಳಿಕ ವಶಕ್ಕೆ ಪಡೆದ ಭೂಮಿಯನ್ನ 18-5-1998ರಲ್ಲಿ ಮೂಡಾ ಕೈಬಿಟ್ಟಿತ್ತು. ಬದಲಿ ನಿವೇಶನ ನೀಡುವಂತೆ ಕೋರಿ 23-6-2014ರಂದು ಸಿಎಂ ಪತ್ನಿ ಪಾರ್ವತಿ ಮೂಡಾಗೆ ಅರ್ಜಿ ಸಲ್ಲಿಸುತ್ತಾರೆ. 15-12-2017 ಹಾಗೂ 30-12-2017ರಂದು ಸಭೆ ನಡೆಸಿದ್ದ ಪ್ರಾಧಿಕಾರ ಅರ್ಜಿದಾರರ ಭೂಮಿಗೆ ಸಮನಾಗಿ ಅಭಿವೃದ್ಧಿಪಡಿಸದ ಜಮೀನು ನೀಡಲು ತೀರ್ಮಾನ ಮಾಡುತ್ತೆ. ಇದಕ್ಕೆ ಒಪ್ಪದ ಸಿಎಂ ಪತ್ನಿ 25-10-2021ರಲ್ಲಿ ಮೂಡಾಗೆ ಮತ್ತೊಂದು ಪತ್ರ ಬರೆಯುತ್ತಾರೆ. 50:50 ಅನುಪಾತದಲ್ಲಿ ಬದಲಿ ನಿವೇಶನ ನೀಡುವಂತೆ ಕೋರಿ ಪತ್ರ ಬರೆಯುತ್ತಾರೆ. ಸಿಎಂ ಪತ್ನಿಯ ಕೋರಿಕೆಯಂತೆ 29-10-2021ರಂದು ಮೂಡಾ ಆಯುಕ್ತರು ಅಭಿವೃದ್ಧಿಪಡಿಸಿದ 38,284 ಚದರ ಅಳತೆಯ ನಿವೇಶನ ಹಂಚಿಕೆ ಮಾಡುತ್ತಾರೆ. 1997ರಲ್ಲಿ ಕಳೆದುಕೊಂಡ ಭೂಮಿಗೆ 2021ರಲ್ಲಿ ಸಿಎಂ ಪತ್ನಿ ಪರಿಹಾರ ಪಡೆಯುತ್ತಾರೆ. ಇದು ಈಗ ಮೂಡಾ ಹಗರಣದ ಕಿಡಿ ಹೊತ್ತಿಸಿದೆ. ಒಟ್ಟಾರೆ ಮೈಸೂರಿನ ಮೂಡಾ ಹಗರಣ ಕಾಂಗ್ರೆಸ್ ಬಿಜೆಪಿ ನಡುವಿನ ಜಟಾಪಟಿಗೆ ಕಾರಣವಾಗಿದೆ. 50:50 ಹಗರಣದಲ್ಲಿ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವಾಗಿದೆ. ಈ ಕುರಿತು ಸತ್ರ ಜಿಲ್ಲಾಧಿಕಾರಿ ಪತ್ರ ಬರೆದರೂ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದು ಯಕ್ಷಪ್ರಶ್ನೆ. Anand KS, News 18, Mysuru.
ಇನ್ನು ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮ ಬಹಳ ಜೋರಾಗಿದೆ. ಅನಂತ್ ಹಾಗೂ ರಾಧಿಕಾ ವಿವಾಹ ಪೂರ್ವ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೀತಾ ಇವೆ. ಮಗನ ಮದುವೆಗೆ ಸೋನಿಯಾ ಗಾಂಧಿ ಅವರನ್ನು ಕೂಡ ಮುಖೇಶ್ ಅಂಬಾನಿ ಅವರೇ ಹೋಗಿ ಆಮಂತ್ರಿಸಿದ್ದಾರೆ.
ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥ ಮುಖೇಶ್ ಅಂಬಾನಿ ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. 8 ದಿನಗಳ ಮೊದಲೇ ಮನೆ ತುಂಬೆಲ್ಲ ಸಂಭ್ರಮ ಕಳೆಗಟ್ಟಿದೆ. 4 ತಿಂಗಳಿನಿಂದ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಮದುವೆ ಸಂಭ್ರಮ ನಡೀತಾನೇ ಇದೆ. ಮೊನ್ನೆ ಮಂಗಳವಾರ ಸಾಮೂಹಿಕ ಮದುವೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಿನ್ನೆ ಅಂಬಾನಿ ಮನೆಯಲ್ಲಿ ಮಾಮೇರು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಾಮೇರು ಅರ್ಥಾತ್ ಮೊಸಲು ಕಾರ್ಯಕ್ರಮ ಇದು. ಮದುವೆಗೂ ಮುನ್ನ ಗುಜರಾತಿ ಸಂಸ್ಕೃತಿಯಲ್ಲಿ ಆಚರಿಸಲಾಗುವ ಸಾಂಪ್ರದಾಯಿಕ ಆಚರಣೆ. ಅನಂತ್ ಅಂಬಾನಿ ಕುಟುಂಬಕ್ಕೆ ನೀತಾ ಅಂಬಾನಿ ತವರು ಮನೆಯಿಂದ ಉಡುಗೊರೆಗಳನ್ನು ಕೊಟ್ಟು ಆಶೀರ್ವದಿಸುವ ಕಾರ್ಯಕ್ರಮ ಇದು. ಹಾಗೆ ಮದುಮಗನ ತಂದೆ ಅಂದ್ರೆ ಮುಖೇಶ್ ಅಂಬಾನಿ ಸಹೋದರ ಅನಿಲ್ ಅಂಬಾನಿ ವಧು ಮತ್ತು ವರರಿಗೆ ವಿಶೇಷ ಉಡುಗೊರೆ ಕೊಡ್ತಾರೆ. ಇದನ್ನೇ ಸಾಂಪ್ರದಾಯಿಕವಾಗಿ ನಡೆಸುವ ಕಾರ್ಯಕ್ರಮವೇ ಮಾಮೇರು ಅರ್ಥಾತ್ ಮೊಸಲು ಕಾರ್ಯಕ್ರಮ ಎನ್ನಲಾಗುತ್ತೆ.
ಅಂಬಾನಿ ಮನೆಯಲ್ಲಿ ಮಾಮೇರು ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಅನಂತ್ ಸಹೋದರಿ ಇಶಾ ಅಂಬಾನಿಯಂತೂ ಮಕ್ಕಳ ಜೊತೆ ಕುಣಿದು ಕುಪ್ಪಳಿಸಿದ್ರು. ಅನಂತ್ ಸಹೋದರ ಆಕಾಶ್ ಅಂಬಾನಿಯೂ ಭರ್ಜರಿ ಡಾನ್ಸ್ ಮಾಡಿದ್ರು. ಮೊಮ್ಮಕ್ಕಳ ಜೊತೆ ಮುಖೇಶ್ ಅಂಬಾನಿ ಹೆಜ್ಜೆ ಹಾಕುವ ಪ್ರಯತ್ನವೂ ಮಾಡಿದ್ರು. ಮಗನ ಮದುವೆ ಸಂಭ್ರಮದ ಕಾರ್ಯಕ್ರಮದ ಮಧ್ಯೆನೂ ಮುಖೇಶ್ ಅಂಬಾನಿ ಗಣ್ಯರನ್ನ ಮದುವೆಗೆ ಆಹ್ವಾನಿಸೋದನ್ನೂ ಮರೀಲಿಲ್ಲ. ಅನಂತ್ ರಾಧಿಕಾ ಮದುವೆಗೆ ಇವತ್ತು ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿಯವರಿಗೂ ಆಹ್ವಾನ ಕೊಟ್ರು. ಸುಮಾರು 1.5 ಗಂಟೆ ಸೋನಿಯಾ ಗಾಂಧಿ ಜೊತೆ ಮದುವೆ ಸಂಭ್ರಮದ ಕ್ಷಣಗಳನ್ನ ಹಂಚಿಕೊಂಡ್ರು ಮುಖೇಶ್ ಅಂಬಾನಿ. ಜುಲೈ 12ರಂದು ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಅದ್ಧೂರಿ ವಿವಾಹ ನಡೆಯಲಿದೆ.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ರಾಜ್ಯದಲ್ಲಿ ಆರಿದ್ರ ಮಳೆ ಅಬ್ಬರಿಸುತ್ತಿದೆ. ಕೊಡಗಿನಲ್ಲಿ ಧಾರಾಕಾರ ಮಳೆಯಾಗ್ತಿದ್ದು ಕಾವೇರಿ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಜನಾಕರ್ಷಣೆ ಮಾಡ್ತಿರೋ ಜಲಪಾತಗಳ ಬಳಿ ಹುಚ್ಚಾಟ ಮಾಡದಂತೆ ಡಿಸಿ ನಿಷೇಧ ಹೇರಿದ್ದಾರೆ. ಚಿಕ್ಕಮಗಳೂರಿನ ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ಜೋರು ಮಳೆಯಾಗ್ತಿದ್ದು ಭದ್ರಾ ನದಿ ಹರಿವಿನ ಮಟ್ಟ ಹೆಚ್ಚಾಗಿದೆ. ಹೆಬ್ಬಾಳ ಸೇತುವೆ ಮುಳುಗಡೆ ಭೀತಿಯಲ್ಲಿದೆ. ತುಂಗಾ ನದಿ ನೀರಿನ ಪ್ರಮಾಣವೂ ಹೆಚ್ಚಾಗಿದ್ದು ಶೃಂಗೇರಿ ಶಾರದಾ ಪೀಠದ ಬಳಿಯ ಕಪ್ಪೆಶಂಕರ ಮುಳುಗಡೆಯಾಗಿದೆ. ಬೆಳಗಾವಿಯಲ್ಲಿ ಮಾರ್ಕಾಂಡೇಯ ನದಿ ಉಕ್ಕಿ ಹರಿಯುತ್ತಿದೆ. ಹುಕ್ಕೇರಿ ತಾಲೂಕಿನ ಗೊಡಚಿನ ಮಲ್ಕಿ ಫಾಲ್ಸ್ ಧುಮ್ಮಿಕ್ಕಿ ಹರಿಯುತ್ತಿದೆ. ಖಾನಾಪುರ ಭಾಗದಲ್ಲಿ ಮಲಪ್ರಭಾ ನದಿ ಉಕ್ಕಿ ಹರಿಯುತ್ತಿದೆ. ನದಿ ಪಾತ್ರದ ಹಲವು ದೇವಸ್ಥಾನಗಳು ಜಲಾವೃತವಾಗಿದೆ. ಉತ್ತರ ಕನ್ನಡದ ಹೊನ್ನಾವರದ ಗುಂಡಬಾಳ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದು ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಭಾಸ್ಕೇರಿ ನದಿ ಉಕ್ಕಿ ಹರಿಯುತ್ತಿದ್ದು ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ರಾಜ್ಯದಲ್ಲಿ ಕಳೆದ 24 ಗಂಟೆಗಳಲ್ಲಿ 286 ಹೊಸ ಡೆಂಘಿ ಪ್ರಕರಣಗಳು ದಾಖಲಾಗಿದೆ. ರಾಜ್ಯದಲ್ಲಿ 6 ಜನ ಡೆಂಘಿಯಿಂದ ಮೃತಪಟ್ಟಿದ್ದಾರೆ ಅಂತ ಆರೋಗ್ಯ ಇಲಾಖೆ ಮಾಹಿತಿ ಕೊಟ್ಟಿದೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಿದೆ. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಮಳೆಗಾಲದ ಅಧಿವೇಶನದಲ್ಲಿ ಆಡಳಿತ ಪಕ್ಷ ಕಾಂಗ್ರೆಸ್ ವಿರುದ್ಧ ಹೋರಾಟ ನಡೆಸಲು ತಂತ್ರಗಾರಿಕೆ ರೂಪಿಸಲಾಗ್ತಿದೆ.
ಬೆಂಗಳೂರಿನ ಶಾಂತಿನಗರದ ಸಾರಿಗೆ ಇಲಾಖೆಯ ಮುಖ್ಯ ಕಚೇರಿಗೆ ಆಟೋ, ಕ್ಯಾಬ್ ಚಾಲಕರು ಮುತ್ತಿಗೆ ಹಾಕಿದ್ರು. ಒನ್ ಸಿಟಿ ಒನ್ ಫೇರ್ ಜಾರಿಯಾಗಬೇಕು, Rapido bike taxi, electric bike taxi ನಿಷೇಧಿಸಬೇಕು ಅಂತ ಒತ್ತಾಯಿಸಿದ್ರು. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ, ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾರನ್ನ ಭೇಟಿಯಾಗಿದ್ರು. ಬೆಂಗಳೂರಿನಲ್ಲಿ 300 ಹಾಸಿಗೆಗಳ ಸುಸಜ್ಜಿತ ನಿಮ್ಹಾನ್ಸ್ ಟ್ರಾಮಾ ಉಪಕೇಂದ್ರ ಹಾಗೂ ಸ್ನಾತಕೋತ್ತರ ಸಂಸ್ಥೆ ಸ್ಥಾಪಿಸಲು ಮನವಿ ಮಾಡಿದ್ದಾರೆ. ಭೂ ಹಗರಣ ಪ್ರಕರಣದಲ್ಲಿ ಸುಮಾರು 5 ತಿಂಗಳು ಕಾಲ ಹೇಮಂತ್ ಸೋರೆನ್ ಜೈಲು ಸೇರಿದ್ರು. ಜೈಲಿಂದ ರಿಲೀಸ್ ಆದ ಬೆನ್ನಲ್ಲೇ ಇವತ್ತು ಸಿಎಂ ಆಗಿ ಮತ್ತೆ ಅಧಿಕಾರ ಸ್ವೀಕರಿಸಿದ್ದಾರೆ. ಶಾಂಘೈ ಸಹಕಾರ ಶೃಂಗಸಭೆಯಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಭಾಗಿಯಾಗಿದ್ರು. ಈ ವೇಳೆ ಚೀನಾದ ಸಹವರ್ತಿ ವಾಂಗ್ yi ಅವರನ್ನ ಭೇಟಿಯಾಗಿ ಗಡಿ ಪ್ರದೇಶದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ್ದಾರೆ. ರಾಜತಾಂತ್ರಿಕ ಮತ್ತು ಮಿಲಿಟರಿ ಮಾರ್ಗಗಳ ಮೂಲಕ ಗಡಿ ಸಮಸ್ಯೆ ಪರಿಹಾರದ ಪ್ರಯತ್ನಕ್ಕೆ ಎರಡು ದೇಶಗಳು ಒಪ್ಪಿಕೊಂಡಿವೆ. ಬ್ರಿಟನ್ ಸಂಸತ್ತು ಚುನಾವಣೆಗೆ ಮತದಾನ ನಡೀತಾ ಇದೆ. ಬ್ರಿಟನ್ ಪ್ರಧಾನಿ ರಿಷಿ ಸುನಕ್ ಮತ್ತು ಪತ್ನಿ ಅಕ್ಷತಾ ಮೂರ್ತಿ ಸೇರಿದಂತೆ ಹಲವು ಗಣ್ಯರು ಮತದಾನ ಮಾಡಿದ್ರು. ರಿಷಿ ಸುನಕ್ರ ಕನ್ಸರ್ವೇಟಿವ್ ಪಕ್ಷಕ್ಕಿಂತ ಲೇಬರ್ ಪಾರ್ಟಿಗೆ ಬಹುಮತ ಸಿಗುವ ನಿರೀಕ್ಷೆ ಹೆಚ್ಚಾಗಿದೆ.